ಆತ್ಮೀಯ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಶುಭ ಶುಭ ಮುಂಜಾನೆಯ ಶುಭಾಶಯಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಕೆಲವು ದಿನಗಳು ಅಂದರೆ ಎರಡು ದಿನಗಳ ಕಾಲ ನನಗೆ ಅನಾನುಕೂಲತೆ ಹಾಗೂ ವೈಯಕ್ತಿಕ ಸಮಸ್ಯೆಯಿಂದ ನಿಮ್ಮ ಮುಂದೆ ಬರೋದಕ್ಕೆ ಆಗಲಿಲ್ಲ, ನನ್ನ ಕ್ಷಮಿಸ್ರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಹೋದ ಹಿಂದಿನ ತರಗತಿ ಸಮುದ್ರಗುಪ್ತನ ಜೀವನ ಮತ್ತು ಸಾಧನೆಗಳಂತ ನೋಡಿದ್ವಿ. ಜೀವನ ನಾವು ಮಾತಾಡ್ಕೊಂಡಿದ್ದೀವಿ. ಇವಾಗ ಸಮುದ್ರಗುಪ್ತನ ದಂಡಯಾತ್ರೆಗಳು ಅಂತ ನೋಡ್ತೀವಿ. ಸಮುದ್ರಗುಪ್ತನ ದಂಡಯಾತ್ರೆಗಳು ಅಂತ. ಸಮುದ್ರಗುಪ್ತನ ತಂದೆ ಒಂದನೆಯ ಚಂದ್ರಗುಪ್ತ ಅಂತ ನೋಡ್ತೀವಿ, ತಾಯಿ ಧ್ರುವಾದೇವಿ ಅಂತ. ಅದೇ ರೀತಿಯಾಗಿ ನಾವು ನೋಡ್ತೀವಿ, ಸಾರಿ, ಚಂದ್ರಗುಪ್ತನ ಸಮುದ್ರಗುಪ್ತನ ತಾಯಿ ಕುಮಾರದೇವಿ ಅಂತ ನೋಡ್ತೀವಿ. ಕುಮಾರದೇವಿಯ ಮಗನಾಗಿರುವಂತಹ ಸಮುದ್ರಗುಪ್ತನು ನೂರು ಕದನಗಳ ಸಿಂಹ, ಭಾರತದ ನೆಪೋಲಿಯನ್ ಹಾಗೂ ನಾವು ನೋಡ್ತೀವಿ ದಕ್ಷಿಣ ಪಥ ರಾಜ, ಕವಿರಾಜ, ಮಹಾರಾಜಾಧಿರಾಜ, ಅದೇ ರೀತಿಯಾಗಿ ಅನೇಕ ಮತ್ತೆ ಅಶ್ವಮೇಧ ಪರಾಕ್ರಮ ಎಂಬ ಬಿರುದುಗಳನ್ನು ಅನೇಕ ಹೊಂದಿದ ಮಹಾಚಕ್ರವರ್ತಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮೌರ್ಯ ಸಾಮ್ರಾಜ್ಯದ ತದನಂತರ ಕಾಲದಲ್ಲಿ ಮತ್ತೆ ಪುನಃ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತವನ್ನು ಕೂಡ ಎರಡನ್ನೂ ಏಕಚಕ್ರಾಧಿಪತ್ಯಕ್ಕೆ ಒಳಪಡಿಸಿದ ವ್ಯಕ್ತಿ ಅಂತ ಹೇಳಿದ್ರೆ ಸಮುದ್ರಗುಪ್ತ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದಿನ ದಿನವನ್ನ ಸಮುದ್ರಗುಪ್ತನ ದಂಡಯಾತ್ರೆಗಳ ಕುರಿತು ಅಧ್ಯಯನ ಮಾಡೋಣ. ಸಮುದ್ರಗುಪ್ತನ ದಂಡಯಾತ್ರೆಗಳು ಅಂತ ನೋಡ್ತೀವಿ. ಸಮುದ್ರಗುಪ್ತನ ದಂಡಯಾತ್ರೆಗಳನ್ನು ನಾವು ತಿಳಿಸುವಂಥದ್ದು ಯಾವುದು ಸರ್ ಅಂತ ಹೇಳಿದ್ರೆ, ನಾವು ನೋಡ್ತೀವಿ ಸಮುದ್ರಗುಪ್ತನ ಆಸ್ಥಾನದ ಕವಿಯಾಗಿರುವಂತಹ ಸಂಸ್ಕೃತ ಕವಿ ಅನಿಸಲ್ಪಟ್ಟಂತಹ ವ್ಯಕ್ತಿ ಅರಿಸೇನ. ಅರಿಸೇನನು ಬರೆದಿರುವಂತಹ ಕೃ ಅರಿಸೇನನು ಬರೆದಿರುವಂತಹ ಲೇಖನ ಅಥವಾ ಶಾಸನ ಯಾವುದು ಅಂತ ಹೇಳಿದ್ರೆ ಪ್ರಯಾಗ್ ಪ್ರಶಸ್ತಿ ಅಥವಾ ಅಲಹಾಬಾದ್ ಸ್ತಂಭ ಶಾಸನ ಅಂತ ಕರಿತೀವಿ. ಆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತನ ಸೈನಿಕ ಸಾಧನೆಗಳ ಕುರಿತು ವಿಪುಲವಾದಂಥ ಮಾಹಿತಿ ನಮಗೆ ಸಿಗುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಈತನ ದಂಡಯಾತ್ರೆಗಳನ್ನ ನಾಲ್ಕು ವಿಭಾಗಗಳನ್ನಾಗಿ ಮಾಡ್ತೀವಿ. ಎಷ್ಟು ಭಾಗಗಳು? ನಾಲ್ಕು ವಿಭಾಗಗಳು. ಉತ್ತರ ಭಾರತ ದಂಡಯಾತ್ರೆ, ಅಟವಿ ರಾಜ್ಯಗಳ ಆಕ್ರಮಣ, ದಕ್ಷಿಣ ಭಾರತದ ದಂಡಯಾತ್ರೆ, ಅದೇ ರೀತಿಯಾಗಿ ಗಣಿ ಗಡಿ ರಾಜ್ಯಗಳ ಆಕ್ರಮಣ, ಪೂರ್ವ ಗಡಿ ರಾಜ್ಯಗಳ ಆಕ್ರಮಣ ಮತ್ತು ಪಶ್ಚಿಮ ಗಣರಾಜ್ಯಗಳ ಆಕ್ರಮಣ ಅಂತ ನೋಡ್ತೀವಿ. ಇಷ್ಟು ಇವರ ದಂಡಯಾತ್ರೆಗಳು ಅಂತ ನೋಡ್ತೀವಿ. ಇವರ ದಂಡಯಾತ್ರೆಗಳು ಅಂತ ನೋಡ್ತೀವಿ. ಆ ದಂಡಯಾತ್ರೆಗಳನ್ನ ವಿಪುಲವಾಗಿ ಅಧ್ಯಯನ ಮಾಡೋಣ ಒಂದೊಂದಾಗಿ. ಆತ್ಮೀಯ ವಿದ್ಯಾರ್ಥಿಗಳೇ, ಉತ್ತರ ಭಾರತ ದಂಡಯಾತ್ರೆ ಅಥವಾ ಉತ್ತರದ ಭಾರತದ ದಂಡಯಾತ್ರೆ ಆರ್ಯ ವೃತ್ತ ಅಂತ ಕರಿತೀವಿ. ಆರ್ಯರು ವಾಸಿಸಿರುವ ನಾಡು ಆಗಿರುವುದರಿಂದಾಗಿ ಇದನ್ನ ಆರ್ಯರ ವೃತ್ತ ಅಥವಾ ಆರ್ಯರ ನಾಡು ಅಂತ ಕರಿತೀವಿ. ಇದು ಉತ್ತರ ಭಾರತದ ಕಡೆ ಬರುತ್ತೆ. ಉತ್ತರ ಭಾರತದಲ್ಲಿ ಒಂಬತ್ತು ರಾಜರನ್ನ ಸೋಲಿಸ್ತಾರೆ. ಎಷ್ಟು ರಾಜರನ್ನ? ಒಂಬತ್ತು ರಾಜರನ್ನ ಸೋಲಿಸಿದ. ಇದು ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ. ಉತ್ತರ ಭಾರತದಲ್ಲಿ ಸಮುದ್ರಗುಪ್ತನು ಒಂಬತ್ತು ರಾಜರನ್ನ ಸೋಲಿಸಿದ. ಸೋಲಿಸಿ ಅದನ್ನ ಆಕ್ರಮಿಸಿಕೊಂಡು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡ. ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡ. ವಿಲೀನ ಮಾಡಿಕೊಂಡಿದ್ದು ಎಷ್ಟು ರಾಜರನ್ನಂದ್ರೆ ಒಂಬತ್ತು ರಾಜರನ್ನ. ಉದಾಹರಣೆಗೆ ನೋಡ್ತೀವಿ, ವಾಕಾಟಕದ ರುದ್ರಸೇನ, ಉತ್ತರ ಪ್ರದೇಶದ ಮತೀಲ, ನಾಗದೊರೆಯ ನಾಗದತ್ತ, ಮಥುರದ ಗಣಪತಿ ನಾಗ, ಪುಷ್ಕರಣದ ಚಂದ್ರವರ್ಮ, ಅದೇ ರೀತಿಯಾಗಿ ಪದ್ಮಾವತಿಯ ನಾಗಸೇನ, ಶಿವನಂದಿಯ ನಂದಿ, ಅಚಿತ್ಯತ್ರದ ಅಚ್ಯುತ, ಅಸ್ಸಾಮದ ಬಲವರ್ಮ ಅಂತ ನೋಡ್ತೀವಿ. ಒಂಬತ್ತು ರಾಜರನ್ನು ಸೋಲಿಸಿ ಅದನ್ನ ಏನ್ ಮಾಡ್ಕೊಂಡಪ್ಪ ಅಂದ್ರೆ ತನ್ನ ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡ. ಗೆದ್ದಂತ ಪ್ರದೇಶವನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡ. ಅದರಿಂದಾಗಿ ಈ ಉತ್ತರ ಭಾರತ ದಂಡಯಾತ್ರೆಯನ್ನ ನೆನಪಿನಾಗಿಟ್ಕೊಳ್ರಿ. ಉತ್ತರ ಭಾರತ ದಂಡಯಾತ್ರೆಯನ್ನ ದಿಗ್ವಿಜಯ ಅಂತ ಕರಿತೀವಿ, ದಿಗ್ವಿಜಯ ಅಂತ ಕರಿತೀವಿ. ನೆನಪಿನಾಗಿಟ್ಕೊಳ್ರಿ, ಬಹಳ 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 ಇಂಪಾರ್ಟೆಂಟ್. ಉತ್ತರ ಭಾರತದ ಒಂಬತ್ತು ಅರಸರನ್ನ ಅಥವಾ ಒಂಬತ್ತು ರಾಜರನ್ನ ಸೋಲಿಸಿ ಅದನ್ನ ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡಿದ್ದರಿಂದಾಗಿ ಈ ದಂಡಯಾತ್ರೆಯನ್ನ ನಾವೇನಂತ ಕರಿತೀವಿ? ದಿಗ್ವಿಜಯ ಅಂತ ಕರಿತೀವಿ. ಈ ದಿಗ್ವಿಜಯ ದಂಡಯಾತ್ರೆಯನ್ನ ಮುಗಿಸಿದ ನಂತರ ಈತನು ದಂಡಯಾತ್ರೆ ಅಥವಾ ಆಕ್ರಮಣ ನೀತಿ ಅಟಡವಿ ರಾಜ್ಯಗಳ ಮೇಲೆ ಸಾಗುತ್ತದೆ. ಅಟವಿಕ ಅಥವಾ ಅಟಡವಿ ರಾಜ್ಯಗಳ ಮೇಲೆ ಈತನ ಆಕ್ರಮಣ ನೀತಿಯನ್ನ ಸಾರ್ತಾನೆ. ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಹದಿನೆಂಟು ರಾಜರನ್ನ, ಎಷ್ಟು ರಾಜರನ್ನ? ಹದಿನೆಂಟು ರಾಜರನ್ನ ಸೋಲಿಸಿದ ಅಂತ ನೋಡ್ತೀವಿ. ಹದಿನೆಂಟು ರಾಜರನ್ನ ಅಲಹಾಬಾದ್ ಶಾಸನದ ಪ್ರಕಾರ ಹದಿನೆಂಟು ಅಟಡವಿ ರಾಜ್ಯಗಳನ್ನು ಸೋಲಿಸಿ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಂಡ. ಎಲ್ಲಿ ಬರುತ್ತೆ ಸರಿ ಅಟಡವಿ ರಾಜ್ಯಗಳು ಅಂದ್ರೆ ಏನು? ಅಟಡವಿ ರಾಜ್ಯ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇಂದಿನ ಗಾಜಿಪುರ ಮತ್ತು ಜಬಲ್ಪುರ್, ಮಹಾರಾಷ್ಟ್ರದಲ್ಲಿ ಬರುವಂತ ಜಬಲ್ಪುರ್ಗಳಲ್ಲಿ ಅಟವಿ ರಾಜ್ಯಗಳು ಅಂತ ಕರಿತೀವಿ. ಆ ಪ್ರದೇಶಗಳನ್ನ ನಾವೇನಂತ ಕರಿತೀವಿ? ಅಟಡವಿ ರಾಜ್ಯಗಳು ಅಥವಾ ಆಟವಿಕ ರಾಜ್ಯಗಳು ಅಂತ ಕರಿತೀವಿ. ಅಟಡವಿ ರಾಜ್ಯಗಳು ಅಂತಾನು ಕರಿತೀವಿ. ಇದು ಗಾಜಿ ಪ್ರದೇಶ, ಗಾಜಿಪುರ್ ಮತ್ತು ಜಬಲ್ಪುರಗಳಲ್ಲಿ ಬರುವಂತ ಪ್ರದೇಶಗಳು ಅಂತ ಕರಿತೀವಿ. ಅವುಗಳನ್ನ ಆ, ಅಟಡವಿ ರಾಜ್ಯಗಳ ಆಕ್ರಮಣ ಅಂತ ಕರಿತೀವಿ. ಎಷ್ಟು ರಾಜರನ್ನಪ್ಪ ಅಂದ್ರೆ ಹದಿನೆಂಟು ರಾಜರನ್ನ. ಎಷ್ಟು ರಾಜರನ್ನ? ಹದಿನೆಂಟು ರಾಜರನ್ನ ಸೋಲಿಸಿದ. ಹದಿನೆಂಟು ರಾಜರನ್ನ ಸೋಲಿಸಿ ತನ್ನ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡ್ಕೊಳ್ತಾನೆ. ನಾವು ಅಡವಿ ಪ್ರದೇಶಗಳ ಕೆಲವು ಉದಾಹರಣೆಗೆ ಏನಪ್ಪಾ ಅಂದ್ರೆ ಅಡವಿ ಪ್ರದೇಶಗಳ ದೊರೆಯಾಗಿರುವಂತ ಹಸ್ತಿನ ಆಗಿರ್ಬೋದು, ವಿಂಧ್ಯ ಪರ್ವತಗಳು ಬರುವಂತ ಬುಂದೇಲ್ಖಂಡದ ರೇವಾ ಆಗಿರ್ಬೋದು ಅಥವಾ ನಾಗಪುರ ಆಗಿರ್ಬೋದು, ಇವೆಲ್ಲವೂ ಕೂಡ ಅಟಡವಿ ರಾಜ್ಯಗಳ ಆಕ್ರಮಣದಾಗಿ ಬರುವಂತ ಪ್ರದೇಶಗಳು ಅಂತ ಕರಿತೀವಿ. ಈ ಕದನಗಳ ನಂತರ ಮತ್ತು ಉತ್ತರ ಭಾರತ ಮತ್ತು ಅಟವಿ ರಾಜ್ಯಗಳ ದಂಡಯಾತ್ರೆ ನಂತರ ಈತನ ಆಕ್ರಮಣ ನೀತಿ ದಕ್ಷಿಣ ಭಾರತದ ಮೇಲೆ ಬೀಳುತ್ತೆ.
ದಕ್ಷಿಣ ಭಾರತದ ಮೇಲೆ ಈತನ ಕಣ್ಣು ಬೀಳುತ್ತೆ. ಯಾರು? ಸಮುದ್ರಗುಪ್ತ. ನೂರು ಕದನಗಳ ಸಿಂಹ. ಅಲಹಾಬಾದ್ ಸ್ತಂಭ ಶಾಸನ ಒಂದು ಕಡೆ ಹೇಳ್ತೈತೆ, ಇವನ ಯುದ್ಧಗಳು ಎಷ್ಟು ಮಾಡಿದ್ದನೋ ಅಷ್ಟು ಯುದ್ಧಗಳ ಗೆರೆಗಳು ಅಥವಾ ಕತ್ತಿಯ ಏಟುಗಳು ತನ್ನ ಪದಕಗಳಂತೆ ತನ್ನ ಮುಖದ ಮೇಲೆ ಇತ್ತು ಕಲೆಗಳು ಅಂತ ಅಲಹಾಬಾದ್ ಸ್ತಂಭ ಶಾಸನ ಹೇಳ್ತೈತೆ. ಅಂದ್ರೆ ಎಷ್ಟು ಯುದ್ಧಗಳ ಮಾಡ್ಯಾನೋ ಅಷ್ಟು ಪದಕಗಳನ್ನು ಇವನ ಮುಖದ ಮೇಲೆ ಇಟ್ಕೊಂಡಿದ್ದ ಅನ್ನೋದಕ್ಕೆ ಸೂಚನೆ. ಇಲ್ಲಿ ನೋಡ್ರಿ, ಇದನ್ನ ತದನಂತರ ದಕ್ಷಿಣ ಭಾರತದ ಮೇಲೆ ಈತನ ಆಕ್ರಮಣ ನೀತಿಯನ್ನು ಸಾರ್ತಾನೆ. ಎಷ್ಟು ರಾಜರನ್ನಪ್ಪ ಅಂದ್ರೆ ಹನ್ನೆರಡು ರಾಜರನ್ನ. ನಾನು ಸಮಯ ಕಡಿಮೆ ಆಗಬೇಕಂತ ನೇರವಾಗಿ ಹನ್ನೆರಡು ರಾಜರನ್ನ ಅಂತ ಹೇಳ್ತೀನಿ. ಈ ಹನ್ನೆರಡು ರಾಜರನ್ನ ವಿದ್ಯಾರ್ಥಿಗಳಾದಂತ ನೀವುಗಳು ಇದನ್ನು ಕಂಠಪಾಠ ಮಾಡಲೇಬೇಕು, ಎಕ್ಸಾಮ್ದಾಗ ಬರೀಲೇಬೇಕು. ಅತ್ಯಂತ ನೂರಕ್ಕೆ ನೂರರಷ್ಟು ಇಂಪಾರ್ಟೆಂಟೇ. ಎಕ್ಸಾಮ್ ಪರ್ಪಸ್ ಆಗಿ ಸಮುದ್ರಗುಪ್ತನ ದಂಡಯಾತ್ರೆಗಳು, ಜೀವನ ಮತ್ತು ದಂಡಯಾತ್ರೆಗಳು ಬಂದೇ ಬರ್ತೈತೆ, ಫಿಕ್ಸ್. ಇಲ್ಲಿ ನೋಡ್ರಿ, ಎಷ್ಟು ರಾಜರನ್ನ? ಹನ್ನೆರಡು ರಾಜರನ್ನ ಕಂಠಪಾಠ ಮಾಡ್ರಿ, ಬಹಳ ಬಹಳ ಇಂಪಾರ್ಟೆಂಟ್. ದಕ್ಷಿಣ ಭಾರತ ದಂಡಯಾತ್ರೆ. ದಕ್ಷಿಣ ಭಾರತ ದಂಡಯಾತ್ರೆ ದಂಡಯಾತ್ರೆಯಲ್ಲಿ ಹನ್ನೆರಡು ರಾಜರನ್ನ ಸೋಲಿಸಿದ. ಎಷ್ಟು ರಾಜರನ್ನ? ಹನ್ನೆರಡು ರಾಜರನ್ನ. ಉದಾಹರಣೆ ನಾನು ಹೇಳ್ತೀನಿ, ಕಂಚಿಯ ವಿಷ್ಣುಗೋಪ, ವೆಲಗಿಯ ಹಸ್ತಿನವರ್ಮ, ಕೊಟ್ಟೂರು ಸ್ವಾಮಿದತ್ತ, ಈ ರೀತಿಯಾಗಿ ಅನೇಕ ರಾಜರನ್ನ ಸೋಲಿಸ್ತಾನೆ. ಎಷ್ಟು ರಾಜರನ್ನ? ಹನ್ನೆರಡು ರಾಜರನ್ನ. ಹನ್ನೆರಡು ರಾಜರನ್ನ ಸೋಲಿಸಿದ ದಕ್ಷಿಣ ಭಾರತದಲ್ಲಿ. ಉದಾಹರಣೆಗೆ ಏನಪ್ಪಾ ಅಂದ್ರೆ ಕಂಚಿಯ ವಿಷ್ಣುಗೋಪ, ವೆಲಗಿಯ ಹಸ್ತಿನವರ್ಮ, ಕೊಟ್ಟೂರಿನ ಸ್ವಾಮಿದತ್ತ ಅಂತ ನೋಡ್ತೀವಿ. ಈ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಸಮುದ್ರಗುಪ್ತ ಕೈಗೊಂಡಿದ್ನಲ್ಲ, ದಕ್ಷಿಣ ಭಾರತದಲ್ಲಿ ಕೈಗೊಂಡಂತಹ ಸಂದರ್ಭದಲ್ಲಿ ಈ ದಂಡಯಾತ್ರೆಯ ನಾಯಕತ್ವವನ್ನು ವಹಿಸಿಕೊಂಡವನು ಯಾರು ಅಥವಾ ನಾಯಕ ಯಾರು ಸರ್, ದಂಡನಾಯಕ ಅಂತ ಹೇಳಿದ್ರೆ ವೀರಸೇನ. ಈತನ ದಂಡನಾಯಕನ ಯಾರು? ವೀರಸೇನ. ಈ ದಂಡಯಾತ್ರೆ ನಂತರ, ಈ ದಂಡಯಾತ್ರೆ ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಸಮುದ್ರಗುಪ್ತನಿಗೆ ದಕ್ಷಿಣ ಪಥರಾಜ ಅಂತ ಬಿರುದು ಬರುತ್ತೆ. ದಕ್ಷಿಣ ಪಥರಾಜ ಎಂಬ ಬಿರುದು ಬರುತ್ತೆ ಯಾರಿಗೆ? ಸಮುದ್ರಗುಪ್ತನಿಗೆ ಅಂತ ನೋಡ್ತೀವಿ. ಸಮುದ್ರಗುಪ್ತನು ಈ ದಕ್ಷಿಣ ಭಾರತ ದಂಡಯಾತ್ರೆ ನಂತರ ದಕ್ಷಿಣ ಪಥರಾಜ ಎಂಬ ಬಿರುದನ್ನು ಪಡೆದ. ಈ ದಕ್ಷಿಣ ಪಥರಾಜನ ಬಿಡದ ಬಿರುದನ್ನು ಪಡೆಯಬೇಕಾದ್ರೆ ಈತನು ಮೂರು ರೀತಿಯ ನಿಯಮಗಳನ್ನ ಪಾಲನೆ ಮಾಡ್ತಾನೆ ಅಥವಾ ಮೂರು ರೀತಿಯ ನೀತಿಗಳನ್ನ ಪಾಲನೆ ಮಾಡ್ತಾನೆ ದಕ್ಷಿಣ ಭಾರತದಲ್ಲಿ. ದಕ್ಷಿಣ ಭಾರತದಲ್ಲಿ ಈತನಿರೋದಲ್ಲಿ ಉತ್ತರ ಭಾರತದ ಪಾಟಲಿಪುತ್ರದಲ್ಲಿರುವಂತ ರಾಜ, ಅಲ್ಲೇ ರಾಜಧಾನಿಯನ್ನ ಮಾಡ್ಕೊಂಡು ಅಲ್ಲೇ ಇದ್ದಾನೆ. ಆದ್ರೆ ಇವನು ಮಾಡಿದ ದಾಳಿಯಲ್ಲಿ ದಕ್ಷಿಣ ಭಾರತದಾಗ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದಂತ ಇವನು ಆ ಪ್ರದೇಶಗಳ ಮೇಲೆ ಮೂರು ನೀತಿಗಳನ್ನ ಅನುಸರಿಸ್ತಾನೆ. ಯಾವ ಸರ? ಗ್ರಹಣ, ಮೋಕ್ಷ, ಅನುಗ್ರಹ ಎಂಬುದನ್ನ. ಇದು ಬಹಳ ಬಹಳ ಇಂಪಾರ್ಟೆಂಟ್. ದಕ್ಷಿಣ ಭಾರತದಲ್ಲಿ ಅನುಸರಿಸಿದ ಮೂರು ನೀತಿಗಳು ಯಾವಪ್ಪ ಅಂದ್ರೆ ಗ್ರಹಣ, ಮೋಕ್ಷ, ಅನುಗ್ರಹ ಎಂಬ ಮೂರು ನೀತಿಗಳನ್ನ ಅನುಸರಿಸಿದ. ಗ್ರಹಣ ಅಂದರೆ ರಾಜ್ಯಗಳನ್ನ ವಶಪಡಿಸಿಕೊಳ್ಳುವುದು ಅಥವಾ ಆಕ್ರಮಿಸಿಕೊಳ್ಳುವುದು ಎಂದರ್ಥ. ಮೋಕ್ಷ ಅಂದ್ರೆ ಕಪ್ಪು ಕಾಣಿಕೆಯನ್ನು ಪಡೆದು ಆ ಪ್ರದೇಶಗಳನ್ನ ಬಿಟ್ಟುಕೊಡುವುದು, ಅದೇ ರಾಜನಿಗೆ ಬಿಟ್ಟುಕೊಡುವುದು. ಇನ್ನು ಅನುಗ್ರಹ ಅಂದ್ರೆ ಗೆದ್ದ ರಾಜ್ಯವನ್ನು ಹಿಂದಿರುಗಿಸುವುದು, ಗೆದ್ದ ರಾಜ್ಯವನ್ನ ತನ್ನ ಅದೇ ರಾಜನಿಗೆ ಹಿಂದಿರುಗಿಸುವುದು, ಒಟ್ಟಾಗಿ ತನ್ನ ಸಾರ್ವಭೌಮತ್ವದಲ್ಲಿ ಇಟ್ಟುಕೊಳ್ಳುವುದು, ಸಾಮಂತನಾಗಿ ಬಿಟ್ಟುಕೊಡುವುದು. ನಂತರ ನೋಡ್ತೀವಿ, ಈ ಅನುಗ್ರಹ ಅಂದ್ರೆ ಗೆದ್ದ ರಾಜ್ಯವನ್ನ ಅದೇ ರಾಜನಿಗೆ ಹಿಂದಿರುಗಿಸೋದು, ಗ್ರಹಣ ಅಂದ್ರೆ ವಶಪಡಿಸಿಕೊಳ್ಳುವುದು, ಮೋಕ್ಷ ಅಂದ್ರೆ ಕಪ್ಪ ಕಾಣಿಕೆಯನ್ನು ಪಡೆದು ಬಿಟ್ಟುಕೊಡುವುದು, ಮತ್ತು ಅನುಗ್ರಹ ಅಂದ್ರೆ ಗೆದ್ದ ರಾಜ್ಯವನ್ನು ಪುನಃ ಅದೇ ರಾಜನಿಗೆ ಬಿಟ್ಟುಕೊಡುವುದನ್ನು ನಾವು ಅನುಗ್ರಹ ಅಂತ ಕರಿತೀವಿ. ಅದರಿಂದಾಗಿ ದಕ್ಷಿಣ ಭಾರತದ ದಂಡಯಾತ್ರೆಯನ್ನ ಸಮುದ್ರಗುಪ್ತನು ದಕ್ಷಿಣ ಭಾರತದ ದಂಡಯಾತ್ರೆಯನ್ನ ನಾವೇನಂತ ಕರಿತೀವಿ? ಧರ್ಮ ವಿಜಯ ಅಂತ ಕರಿತೀವಿ. ಏನಂತ ಕರಿತೀವಿ? ಧರ್ಮ ವಿಜಯ ಎಂಬ ಬಿರುದನ್ನ ಎಂ ಸಾರಿ ಧರ್ಮ ವಿಜಯ ಎಂಬ ಆ, ಎಂದು ಕರಿತೀವಿ. ಇದಕ್ಕೆ ಹೆಸರು ದಕ್ಷಿಣ ಭಾರತದ ದಂಡಯಾತ್ರೆ ನಾವೇನಂತ ಕರಿತೀವಿ? ಧರ್ಮ ವಿಜಯ ಅಂತ ಕರಿತೀವಿ. ಉತ್ತರ ಭಾರತವನ್ನ ದಿಗ್ವಿಜಯ ಅಂತ ಕರಿತೀವಿ. ಉತ್ತರ ಭಾರತ ದಂಡಯಾತ್ರೆಯನ್ನು ದಿಗ್ವಿಜಯ ಅಂತ ಕರಿತೀವಿ. ದಕ್ಷಿಣ ಭಾರತ ದಂಡಯಾತ್ರೆಯನ್ನ ಧರ್ಮ ವಿಜಯ ಅಂತ ಕರಿತೀವಿ. ಧರ್ಮ ವಿಜಯ ಎಂದು ಕರಿತೀವಿ. ಅದೇ ರೀತಿಯಾಗಿ ಉತ್ತರ ಭಾರತ ಗಡಿ ರಾಜ್ಯಗಳ ಸಾರಿ ಅಟವಿ ರಾಜ್ಯಗಳ ಆಕ್ರಮಣ, ಅದೇ ರೀತಿಯಾಗಿ ದಕ್ಷಿಣ ಭಾರತ ದಂಡಯಾತ್ರೆ. ತದನಂತರ ಈತನ ಆಕ್ರಮಣ ನೀತಿಯನ್ನ ಗಡಿ ರಾಜ್ಯಗಳ ಮೇಲೆ, ಪೂರ್ವದ ಕಡೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಕಡೆ ಎಲ್ಲರ ಎಲ್ಲಾ ಕಡೆ ಪಸರಿಸಿರುವ ರಾಜ್ಯ ಸಮುದ್ರಗುಪ್ತನ ರಾಜ್ಯ ಅಂತ ನೋಡ್ತೀವಿ. ಸಮುದ್ರಗುಪ್ತನ ರಾಜ್ಯ ಅಂತ ನೋಡ್ತೀವಿ ನೋಡ್ರಿ. ಗಡಿ ರಾಜ್ಯಗಳು, ಪೂರ್ವದ ಗಡಿ ರಾಜ್ಯಗಳ ಆಕ್ರಮಣ ಅಂತ ಕರಿತೀವಿ. ಸಮತಟ, ಕಾಮರೂಪ, ದವಕ, ನೇಪಾಳದ ಪ್ರದೇಶಗಳು, ನೇಪಾಳದ ಪ್ರದೇಶಗಳು. ಗಡಿ ರಾಜ್ಯಗಳ ಆಕ್ರಮಣದ ಯಾವಪ್ಪ ಅಂದ್ರೆ ಸಮತಟ, ಕಾಮರೂಪ, ದವಕ, ನೇಪಾಳ. ಈ ರೀತಿಯಾಗಿ ಅನೇಕ ರಾಜ್ಯಗಳನ್ನು ವಶಪಡಿಸ್ಕೊಳ್ತಾನೆ. ಇದಾ ತದನಂತರ ಎಲ್ಲಪ್ಪ ಅಂದ್ರೆ ಪಶ್ಚಿಮ ಗಣರಾಜ್ಯಗಳ ಮೇಲೆ ಆಕ್ರಮಣ ಮಾಡ್ತಾನೆ. ಪಶ್ಚಿಮ ಗಣರಾಜ್ಯಗಳ ಮೇಲೆ ಆಕ್ರಮಣ, ಒಂಬತ್ತು ರಾಜರನ್ನು ಸೋಲಿಸಿದ. ಎಲ್ಲಿ? ಪಶ್ಚಿಮದ ಗಣರಾಜ್ಯಗಳೇ. ಇಲ್ಲಿ ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಒಂಬತ್ತು ರಾಜರ ಮೇಲೆ ಸಮುದ್ರಗುಪ್ತನು ದಾಳಿ ಮಾಡುವುದಕ್ಕಿಂತ ಪೂರ್ವದಲ್ಲಿಯೇ ಈತನ ರಭಸಕ್ಕೆ ಅಥವಾ ಈತನ ಯುದ್ಧ ನೀತಿಗೆ ತತ್ತರಿಸಿ ಒಂಬತ್ತು ರಾಜರು ಸಮುದ್ರಗುಪ್ತನ ಸರ್ವಾಧಿಕಾರಿಯನ್ನ ತಾವಾಗಿಯೇ ಒಪ್ಪಿಕೊಂಡರು. ಸರ್ವಾಧಿಕಾರಿಯಾಗಿ ತಾವಾಗಿಯೇ ಒಪ್ಕೊಳ್ತಾರೆ. ಉದಾಹರಣೆಗೆ ಯಾರು ಸರ್? ಮಾಳ್ವರು, ಮಾದಕರು, ಕಾಕರು ಅಂತ ನೋಡ್ತೀವಿ. ಇವರೆಲ್ಲರೂ ಸಮುದ್ರಗುಪ್ತನ ಇನ್ನ ದಂಡಯಾತ್ರೆ ಮಾಡೋದಕ್ಕಿಂತ ಪೂರ್ವದಲ್ಲಿಯೇ ಸಮುದ್ರಗುಪ್ತನ ಸರ್ವಾಧಿಕಾರವನ್ನು ಒಪ್ಪಿಕೊಂಡ ರಾಜರು ಇವರೆಲ್ಲ. ಇದರಿಂದಾಗಿ ಈ ದಂಡಯಾತ್ರೆಗಳು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದರಿಂದಾಗಿ ಈತನು ಮೊಟ್ಟ ಮೊದಲನೇ ಬಾರಿಗೆ ಸಮುದ್ರಗುಪ್ತನ ಮೊಟ್ಟ ಮೊದಲನೇ ಬಾರಿಗೆ ಗುಪ್ತರ ಅರಸರಲ್ಲಿಯೇ ಅಶ್ವಮೇಧ ಯಾಗ ಮಾಡಿದ ಮೊಟ್ಟ ಮೊದಲನೇ ಪರಾಕ್ರಮಶಾಲಿ ಯಾರಪ್ಪ ಅಂದ್ರೆ ಸಮುದ್ರಗುಪ್ತ. ಅದರಿಂದಾಗಿ ಈತನು ಮೊಟ್ಟ ಮೊದಲನೇ ಬಾರಿಗೆ ಸಮುದ್ರಗುಪ್ತನು ಅಶ್ವಮೇಧ ಯಾಗವನ್ನು ಆಚರಿಸ್ತಾನೆ. ಅದರಿಂದಾಗಿ ಈತನಿಗೆ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಪಡೆಯುತ್ತಾನೆ. ಅಶ್ವಮೇಧ ಅಶ್ವಮೇಧ ಪರಾಕ್ರಮ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನ ಪಡಿತಾನೆ. ಅದೇ ರೀತಿಯಾಗಿ ಈತನು ಕವಿಯೂ ಆಗಿದ್ದ, ಅದೇ ರೀತಿಯಾಗಿ ಸಂಗೀತ ಪ್ರಿಯನು ಕೂಡ ಆಗಿದ್ದ. ಸಂಗೀತ ಪ್ರಿಯನಾಗಿದ್ದ ಅನ್ನೋದಕ್ಕೆ ಸೂಚನೆ ಏನಪ್ಪಾ ಅಂದ್ರೆ ಈತನು ಬಂಗಾರದ ನಾಣ್ಯಗಳನ್ನು ಬಿಡುಗಡೆ ಮಾಡ್ತಾನೆ. ವೀಣೆ ನುಡಿಸುತ್ತಿರುವ ಚಿತ್ರವಿದೆ, ಆ ನಾಣ್ಯದ ಮೇಲೆ ವೀಣೆ ನುಡಿಸುತ್ತಿರುವ ಚಿತ್ರವಿದೆ. ಅದೇ ರೀತಿಯಾಗಿ ಅಶ್ವಮೇಧ ಯಾಗ ಮಾಡಿದಾನೆ ತಿಳಿದು ಬರಕ್ಕೆ ಬಂಗಾರದ ನಾಣ್ಯವನ್ನು ಬಿಡುಗಡೆ ಮಾಡಿ ಅದರ ಮೇಲೆ ಕುದುರೆಯ ಚಿತ್ರವನ್ನು ಬಿಡಿಸಲಾಗಿದೆ. ಅದರಿಂದಾಗಿ ಅಶ್ವಮೇಧ ಯಾಗ ಆಚರಣೆ ಮಾಡಿದ್ದಾನೆ ಅಂತ ನಮ್ಗೆ ತಿಳಿದು ಬರ್ತೈತೆ. ಸಂಗೀತ ಪ್ರಿಯನಾಗಿ ತಿಳಿದು ಬರ್ತೈತಪ್ಪ ಅಂದ್ರೆ ವೀಣೆಯನ್ನು ನುಡಿಸುತ್ತಿರುವ ಚಿತ್ರ ಇರುವುದರಿಂದಾಗಿ ಸಂಗೀತ ಪ್ರಿಯನಾಗಿದ್ದ ಅಂತ ತಿಳಿದು ಬರುತ್ತೆ. ಅದೇ ರೀತಿಯಾಗಿ ಸ್ವತಃ ಕವಿಯು ಕೂಡ ಆಗಿದ್ದ. ಕವಿಯಾಗಿದ್ದ ಯಾಗ ಸರ್ ಅಂತ ಹೇಳಿದ್ರೆ ಕೃಷ್ಣ ಚರಿತೆ ಎಂಬ ಕೃತಿಯನ್ನು ಬರೆದ. ಕೃಷ್ಣ ಚರಿತೆ ಎಂಬ ಕೃತಿಯನ್ನು ಕೂಡ ಬರೆದಿದ್ದಾನೆ. ಅದೇ ರೀತಿಯಾಗಿ ಈತನ ಆಸ್ಥಾನದಲ್ಲಿ ಕವಿಗಳನ್ನು ಇಟ್ಕೊಂಡಿದ್ದ, ಕವಿಗಳನ್ನು ಕೂಡ ಇಟ್ಕೊಂಡಿದ್ದ, ಬೌದ್ಧ ವಿದ್ವಾಂಸರನ್ನು ಇಟ್ಕೊಂಡಿದ್ದ. ಯಾರು ಸರ್ ಅವರಂದ್ರೆ ಅಸಂಗ ಮತ್ತು ವಸುಬಂಧ ಅಂತ ನೋಡ್ತೀವಿ. ಅಸಂಗ ಮತ್ತು ವಸುಬಂಧ ಬೌದ್ಧ ವಿದ್ವಾಂಸರನ್ನು ಕೂಡ ಇಟ್ಕೊಂಡಿದ್ದ. ಶ್ರೀಲಂಕಾದ ಮೇಘವರ್ಮನಿಗೆ ಬೌದ್ಧ ದೇವಾಲಯವೊಂದು ಲುಂಬಿನಿವನದಲ್ಲಿ ಕಟ್ಟಿಸಿಕೊಳ್ಳುವುದಕ್ಕೆ ಅನುಮತಿಯನ್ನು ಕೋರ್ತಾನೆ. ಆ ಅನುಮತಿಯನ್ನು ನೀಡಿದವನು ಯಾರಪ್ಪ ಅಂದ್ರೆ ಸಮುದ್ರಗುಪ್ತ. ಸಮುದ್ರಗುಪ್ತನು ಶ್ರೀಲಂಕಾದ ಮೇಘವರ್ಮನಿಗೆ ಬೌದ್ಧ ದೇವಾಲಯವನ್ನು ಕಟ್ಟಿಸಲು ಏನು ಮಾಡಿದ? ಅನುಮತಿಯನ್ನು ನೀಡಿದ. ಅದೇ ರೀತಿಯಾಗಿ ಈತನು ಸಮುದ್ರಗುಪ್ತನು ಎಂಟು ರೀತಿಯ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಲಾಗಿದೆ. ಇದು ಹೋದ ಟಿ ಇ ಟಿಯಲ್ಲಿ ಪರೀಕ್ಷೆಯಲ್ಲಿ ಎಕ್ಸಾಮ್ಗೆ ಬಂದಿದೆ. ಹೋದ ಸಾರಿ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ನಲ್ಲಿ ಕ್ವಶನ್ ಆಗಿದೆ. ಏನ್ ಕ್ವಶನ್ ಆಗಿದೆ ಸರ್ ಅಂತ ಹೇಳಿದ್ರೆ, ಸಮುದ್ರಗುಪ್ತನು ಎಷ್ಟು ರೀತಿಯ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ್ದಾನೆ ಅಂತ ಹೇಳಿದ್ರೆ ಎಂಟು ರೀತಿಯ ಚಿನ್ನದ ನಾಣ್ಯಗಳನ್ನ ಎಂಟು ರೀತಿಯ ಚಿನ್ನದ ನಾಣ್ಯಗಳನ್ನ ಬಿಡುಗಡೆ ಮಾಡಿ ಜಾರಿಗೆ ತರಲಾಗಿದೆ. ಆ ನಾಣ್ಯಗಳ ಮೇಲೆ ಬಾವುಟ ಚಿತ್ರವಿದೆ, ಬರ್ಚಿ ಚಿತ್ರವಿದೆ, ಶಂಕುವಿನ ಚಿತ್ರವಿದೆ, ವೀಣೆ ನುಡಿಸುತ್ತಿರುವ ಚಿತ್ರವಿದೆ, ಹುಲಿಯ ಚಿತ್ರವಿದೆ, ಛತ್ರಿ ಚಿತ್ರವಿದೆ, ಧನಸ್ಸು ಚಿತ್ರವಿದೆ, ಕೊಡಲಿ ಚಿತ್ರವಿದೆ. ಅದೇ ರೀತಿಯಾಗಿ ಲಕ್ಷ್ಮಿ ಚಿತ್ರವು ಕೂಡ ಇರುವುದನ್ನು ನೋಡ್ತೀವಿ ಇರುವುದನ್ನ ನೋಡ್ತೀವಿ.
ಈ ರೀತಿಯಾಗಿ ಸಮುದ್ರಗುಪ್ತನು ತನ್ನ ಎಂಟು ರೀತಿಯ ಚಿನ್ನದ ನಾಣ್ಯಗಳ ಮೇಲೆ ಈ ಲಾಂಛನ, ಈ ರೀತಿಯ ಮಾದರಿಯ ನಾಣ್ಯಗಳನ್ನ ಅಥವಾ ಈ ರೀತಿಯ ಚಿತ್ರಗಳನ್ನ ನಾಣ್ಯಗಳ ಮೇಲೆ ಮುದ್ರಿಸಿರುವುದನ್ನು ನಾವು ಕಂಡು ಬರ್ತೈತೆ. ಇಷ್ಟು ಪರಾಕ್ರಮಶಾಲಿಯಾಗಿರುವಂತ ಸಮುದ್ರಗುಪ್ತನ ಉತ್ತರಾಧಿಕಾರಿಯಾಗಿ ತನ್ನ ಮಾ ತನ್ನ ಮಗನಾಗಿರುವಂತ ರಾಮಗುಪ್ತನು ಅಧಿಕಾರಕ್ಕೆ ಬರ್ತಾನೆ. ಯಾರು ಬರ್ತಾರಪ್ಪ ಅಂತ ಹೇಳಿದ್ರೆ ರಾಮಗುಪ್ತನು ಅಂತ ಬರ್ತಾನೆ. ತನ್ನ ಮಗ ರಾಮಗುಪ್ತ. ಈ ರಾಮಗುಪ್ತನು ಸಮರ್ಥ ತಂದೆಗೆ ಅಸಮರ್ಥ ಮಗ, ಸಮರ್ಥ ತಂದೆಗೆ ಅಸಮರ್ಥ ಮಗನಾಗಿದ್ದ. ಇವನ ಆ ಯಾರಪ್ಪ ಅಂದ್ರೆ ಹೆಂಡತಿ ಯಾರಪ್ಪ ಅಂದ್ರೆ ಧ್ರುವದೇವಿ. ಯಾವ ದೇವಿ? ಧ್ರುವದೇವಿ. ಈ ಧ್ರುವದೇವಿಯನ್ನ ಆ ಕಳಿಂಗ ದೊರೆಯಾಗಿರುವಂತ ರುದ್ರಸೇನ, ಎರಡನೆಯ ರುದ್ರಸೇನ, ಎರಡನೆಯ ರುದ್ರಸೇನ ಇವಳನ್ನ ಈ ರಾಮಗುಪ್ತನನ್ನು ಸೋಲಿಸಿ ಧ್ರುವದೇವಿಯನ್ನು ಅಪಹರಿಸಿಕೊಂಡು ಹೋಗಿರ್ತಾನೆ. ಅಪಹರಿಸಿಕೊಂಡು ಹೋದಂತ ಸಂದರ್ಭದಲ್ಲಿ ರಾಮಗುಪ್ತನ ಸಹೋದರನಾಗಿರುವಂತ ಎರಡನೆಯ ಚಂದ್ರಗುಪ್ತ ಅಂತ ಇರ್ತಾನೆ. ಆ ಎರಡನೆಯ ಚಂದ್ರಗುಪ್ತ ಅಥವಾ ವಿಕ್ರಮಾದಿತ್ಯ ಅಂತ ನೋಡ್ತೀವಿ, ವಿಕ್ರಮಾದಿತ್ಯ ಅಂತ ಕರಿತೀವಿ. ಆ ವಿಕ್ರಮಾದಿತ್ಯನು ಈ ಕಾರ್ಯವನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಸಹಿಸಿಕೊಳ್ಳಲ ಆಗಲಾರದೆ ಅವನನ್ನ ಅಂದ್ರೆ ಆ, ಎರಡನೆಯ ರುದ್ರಸೇನನನ್ನ ಸೋಲಿಸಿ ಅವನನ್ನು ಕೊಂದು ಹಾಕಿ ಯಾವ ವೇಷದಲ್ಲಿ ಹೋಗ್ತಾನಪ್ಪ ಅಂದ್ರೆ ತನ್ನ ಸಾಮ್ರಾಜ್ಯದೊಳಗೆ ಈ ಧ್ರುವದೇವಿಯ ವೇಷದಲ್ಲಿ ಹೋಗ್ತಾನೆ. ಧ್ರುವದೇವಿಯ ವೇಷದಲ್ಲಿ ಹೋಗಿ ಅವನನ್ನು ಸೋಲಿಸಿ ಕೊಂದು ಆಕೆ ಬಂದು ರಾಮಗುಪ್ತನನ್ನು ಕೊಂದು ಧ್ರುವದೇವಿಯನ್ನ ವಿವಾಹವನ್ನು ಮಾಡಿ ಪಟ್ಟಾಭಿಷೇಕಕ್ಕೆ ಬರ್ತಾನೆ. ಯಾರು ಅಂತ ಹೇಳಿದ್ರೆ ವಿಕ್ರಮಾದಿತ್ಯ ಅಂತ ಕರಿತೀವಿ. ಯಾರು? ವಿಕ್ರಮಾದಿತ್ಯ ಅಥವಾ ಎರಡನೆಯ ಚಂದ್ರಗುಪ್ತ, ಎರಡನೆಯ ಚಂದ್ರಗುಪ್ತ ಅಂತ ಕರಿತೀವಿ. ಇವನು ಸಿಂಹಾಸನಕ್ಕೆ ಬಂದ. ಅವನ ಜೀವನ ಮತ್ತು ಸಾಧನೆಗಳನ್ನ ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ನಮ್ಮ ತರಗತಿಯನ್ನ ಪೂರ್ಣವಾಗಿ ನೋಡ್ರಿ, ಬಹಳ ಹೆಲ್ಪ್ ಆಗ್ತೈತೆ. ಅಲ್ಲಲ್ಲಿ ನೋಡಿ ಸ್ಕ್ರಿಪ್ಟ್ ಮಾಡೋದನ್ನು ಬಿಟ್ಬಿಡ್ರಿ, ಪೂರ್ತಿಯಾಗಿ ಪಾಠವನ್ನು ಓದ್ರಿ, ಪೂರ್ತಿಯಾಗಿ ಪಾಠವನ್ನು ಕೇಳ್ರಿ. ಅದೇ ರೀತಿಯಾಗಿ ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅನೇಕರಿಗೆ ವಿಡಿಯೋವನ್ನು ತಲುಪಿಸ್ರಿ. ನಿಮ್ಮ ಸ್ನೇಹಿತರು, ಅಕ್ಕಪಕ್ಕದವರು ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ಬೇಕಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಚಾನಲನ್ನು ಎಲ್ಲರಿಗೆ ಪರಿಚಯ ಮಾಡಿಸ್ರಿ. ಪಾಠಗಳು ದಿನನಿತ್ಯ ಬರ್ತಾ ಇರ್ತವೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಅದೇ ರೀತಿಯಾಗಿ ಓದ್ಕೊಳ್ತಾ ಇರ್ರಿ, ಇಲ್ಲಿಗೆ ನಿಲ್ಲಿಸ್ಬೇಡ್ರಿ, ಓದ್ರಿ, ಖಂಡಿತವಾಗಿ ಬುಕ್ಕನ್ನು ಓದ್ರಿ, ಆಮೇಲೆ ಪಾಠ ಕೇಳ್ರಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದು ತಿಳ್ಕೊಳ್ರಿ ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯೆ ಎಂಬುದು ವಿದ್ಯೆ ಎಂಬುದು ಸಮುದ್ರ ಇದ್ದ ಹಾಗೆ, ವಿದ್ಯೆ ಎಂಬುದು ಸಾಗರವಿದ್ದ ಹಾಗೆ, ವಿದ್ಯೆ ಎಂಬುದು ಸಾಗರವಿದ್ದ ಹಾಗೆ. ಆ ಸಾಗರದಲ್ಲಿ ಅಥವಾ ಸಮುದ್ರದಲ್ಲಿ ಈಜಲು ಬಲು ಬೇಸರ, ಈಜಲು ಬಲು ಬೇಸರ. ಓದ್ಬೇಕಂತ ಕುಂತಿರ್ತೀರಿ, ಓದ್ಬೇಕಂತ ಒಂದು ಪೇಜ್ ಓದಿದ ತಕ್ಷಣ ನಿದ್ದೆ ಬರ್ತೈತಿ. ಹಿಂಗ ಹಿಂಗಂತಿರ್ತಾರೆ. ಕೈಯಾಗ ಬುಕ್ ಇರ್ತೈತೆ, ಪೇಜ್ಗಳು ಹೋಗ್ತಿರ್ತಾವ, ಆದ್ರೆ ಏನು ಓದಿವ್ ಗೊತ್ತಿರಂಗಿಲ್ಲ. ಅದಕ್ಕಾಗಿ ವಿದ್ಯೆ ಎಂಬ ಸಾಗರದಲ್ಲಿ ಈಜಲು ಬೆಲೆ ಬೇಸರ, ಆ ದಡ ಸೇರಿದ್ರೆ ಸಿಗುವುದು ಸುಖ ಸಾಗರ. ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಪೇಡ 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 ಅಂತ ನೀವು ಕೇಳಾರ್ದು ಹೋಗೋ ಕೊಡೋರು ನೀವು, ಹೌದಾ ಇಲ್ಲ? ನಾವು ಸುಮ್ಮನೆ ಕೂತಿರ್ತಾರೆ, ಪಾಸ್ ಆಗ್ಯಾವ್ರಿ ಸರ್, ಪಾಸ್ ಆಗಿವಣ, ಪಾಸ್ ಆಗಿವಮ್ಮ, ಪಾಸ್ ಆಗಿ ಮಾವ ಅಂತ ಕೇಕ್ ತಿನ್ಸೋರು ನೀವೇ. ಅದಕ್ಕಾಗಿ ಕಷ್ಟಪಡ್ರಿ, ಆ ದಡ ಸೇರ್ರಿ, ಎಕ್ಸಾಮ್ ಎಂಬ ಯುದ್ಧವನ್ನು ಗೆದ್ದು ಬರ್ರಿ, ಅವಾಗ ವಿಜಯ ಪರಾಕ್ರಮಶಾಲಿಗಳಾಗ್ತೀರಿ. ಒಂದ್ ತಿಳ್ಕೊಳ್ರಿ, ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಯೋ ಎಲ್ಲಿದ್ದವನು ಇದನ್ನ ಏನ್ ಮಾಡ್ದಪ್ಪ ಅಂದ್ರೆ ಇವತ್ತೇ ಬುಕ್ ತೆಗೆದು ಕುಂತಾನ, ಏ ಏನ್ ಪಾಸ್ ಆಗ್ತೇಲೆ, ಓದೋರೆಲ್ಲ ಏನ್ ಉದ್ಧಾರ ಆಗ್ಯಾರ ಅಂತ ಹೇಳೋರು ಇರ್ತಾರೆ. ಆಡ್ಕೊಳ್ಳೋರ್ಗೇನು ನೂರೆಂಟು ಮಾತು, ಏನ ಆಡ್ಕೊಳ್ಳೋರ್ಗೆ ನೂರೆಂಟು ಮಾತು, ಅವನಿಗೇನು ಗೊತ್ತು ಅವನ ಮನೆ ದೋಷ ತೂತಿರ್ತಾವ ಅಂತೇಳಿ, ಹೌದೇ ಇಲ್ಲ? ಎಲ್ಲರೂ ಕಾಮೆಂಟ್ ಮಾಡೋರೆ, ಅವನ ಮನ್ಯಾಗ ಕೂಡ ದೋಷಗಳಿಗೆ ದೋಷಗಳಿಗೆ ತೂತಿರ್ತೈತೆ ಅಂತ ಅವ್ನಿಗೆ ಗೊತ್ತಿರಂಗಿಲ್ಲ ಅಷ್ಟೇ, ಹೌದೇ ಇಲ್ಲ? ಎಲ್ಲರೂ ಕಾಮೆಂಟ್ ಮಾಡೋದನ್ನ ಬಿಟ್ಬಿಡ್ರಿ, ಹೌದಾ? ನಿಂದಕರು ಇರಬೇಕು ಹಂದಿ ತರ. ನಿಂದಕರು ಹೆಂಗಿರ್ತಾರೆ? ಹಂದಿ ತರ. ಹಾ, ನಾವ್ ಹೆಂಗಿರ್ಬೇಕು? ಆ ನಿಂದಕರಿದ್ದಾಗ ಆ ಸರಿ, ನಿಂದಕರು ಇರ್ಬೇಕು ಹಂದಿ ತರ, ನಾವಿರ್ಬೇಕು ಕೊನೆ ತನಕ, ಗುರಿ ಮುಟ್ಟು ತನಕ ನೆಟ್ಟಗಿರ್ಬೇಕು. ನಿಂದಕರು ಇದ್ರೇ ನಾವು ನೆಟ್ಟಗಿರ್ತೀವಿ. ಅದಕ್ಕಾಗಿ ಊರು ಸ್ವಚ್ಛ ಆಗ್ಬೇಕಂದ್ರೆ ಹಂದಿ ತರ ಅವ್ರು ಇರ್ಬೇಕು. ಯಾಕಂದ್ರೆ ಊರು ನೋಡ್ರಿ, ಊರ ಹಿಂದ್ಗಡೆ ಎಲ್ಲ ಏನಿರ್ತೈತೆ, ಹಂದಿ ಬಂದು ಸ್ವಚ್ಛ ಮಾಡ್ತೈತೆ, ಹಂಗಿರ್ಬೇಕು. ನಾವು ಹಂದಿ ತರ ಅವ್ರು ಇರ್ತಾರೆ, ನಾವು ಸ್ವಚ್ಛವಾಗಿರ್ಬೇಕು. ಕಾಮೆಂಟ್ ಮಾಡೋರು ಇದ್ದಾಗನೇ ನಾವು ಬೆಳಿತೀವಿ, ಇನ್ನೂ ಪರ್ಫೆಕ್ಟ್ ಆಗ್ತೀವಿ. ಅದಕ್ಕಾಗಿ ಕಾಮೆಂಟ್ ಮಾಡೋರನ್ನ ತೆಗೆದಾಕಿ ತಲೆಯಿಂದ ಓದೋದನ್ನ ಪ್ರಾಕ್ಟೀಸ್ ಮಾಡ್ರಿ, ಗೆದ್ದೇ ಗೆಲ್ತೀರ, ನೀವೇ ಮಾರ್ಕ್ಸ್ ಪಡಿತೀರಿ, ನೀವೇ ಫಸ್ಟ್ ರ್ಯಾಂಕ್ ಬರ್ತೀರಿ. ಓಕೆನಾ? Thank you, all the best. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.